Ram Ram Jaya Rama Rama Ram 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 Jaya Rama Rama Ram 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 Rama Rama Ram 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 Jaya Rama Rama Ram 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 Dasharatha Nandana Ram Ram Ram
Dasharatha Nandana Ram Ram Ram
Dashamukha Mardana Ram Ram Ram
Dashamukha Mardana Ram Ram Ram
Dasharatha Nandana Ram Ram Ram
Dasharatha Nandana Ram Ram Ram
Dashamukha Mardana Ram Ram Ram
Dashamukha Mardana Ram Ram Ram
Pashupati Ranjana Ram Ram Ram.
Jaya Jaya Rama Janaki Rama
Tapasaranjana Taraka Rama.
ತಾಪಸರಂಜನ ತಾರಕ ರಾಮ.
Janaki ಮನೋಹರ ಜ್ಞಾನದಾತ ಕರುಣಾಸಾಗರ Kodanda Rama.
Hello, hello.
ಮಾಯ ಮಾಡಿ ಮತ್ತೆ ಮಾಯಂದೆನಲು ಹೊರಬಿದ್ದ ಪಾಪಗಳು ಒತ್ತಿ ಒಳಪೋಗದಂತೆ ಕವಾಟವಾಗಿ ಕಾಯುವ ಮಂತ್ರ ಇಸಿ ಪಾಪವ ಕಳೆಯೋಣ, ರಘುಕುಲ ತಿಲಕನ ಚರಣಕ್ಕೆರಗಿ ಪುನೀತರಾಗೋಣ.
ಇವತ್ತು ಪ್ರತಿಯೊಬ್ಬ ವ್ಯಕ್ತಿಯ ಮನಸ್ಸಿನಲ್ಲೂ ಕೂಡ ಧಾರ್ಮಿಕವಾದ ಶ್ರದ್ಧೆ ಇರ್ತದೆ. ಅದನ್ನ ಯಾರೂ ಕೂಡ ಅಳಿಸಿ ಹಾಕಲಿಕ್ಕೆ ಸಾಧ್ಯವಿಲ್ಲ. ಯಾವಾಗ ಮನುಷ್ಯ ಭೂಮಿಗೆ ಹುಟ್ಟುತ್ತಾನೆ, ಭೂಮಿ ಮೇಲೆ ಅವನ ಹುಟ್ಟು ಎಷ್ಟು ನಿಶ್ಚಿತವಾಗಿ ಸತ್ಯವಾಗಿರ್ತದೋ ಹಾಗೇನೆ ಅವನ ಭಾವನೆಯ ಸ್ಪರ್ಶಕ್ಕೆ ಒಂದು ಧಾರ್ಮಿಕತೆಯ ಒಂದು ಪವಿತ್ರವಾದ ಸ್ಪರ್ಶ ಹಾಕೊಂಡೇ ಬರ್ತಾನೆ ಮನುಷ್ಯ. ಹೀಗಾಗಿ ಈ ಭಾವುಕತೆ ತುಂಬಾ ಪವಿತ್ರವಾದಂಥದ್ದು. ಇಂಥ ಧಾರ್ಮಿಕ ದೈವಿಕ ಈ ಭಾವಸ್ಪರ್ಶ ಇದೆಯಲ್ಲ, ಇದನ್ನ ನಾವು ನಮ್ಮ ಯಾವುದೇ ಆರಾಧ್ಯ ದೈವದಲ್ಲಿ ನಾವು ಇರಿಸುತ್ತೇವೆ, ಆರಾಧಿಸ್ತೇವೆ, ನೋಡ್ತೀವಿ, ಪೂಜಿಸ್ತೀವಿ. ಹಾಗಾಗಿ ಶ್ರೀರಾಮ ನಮ್ಮ ಅಖಂಡ ಹಿಂದೂಸ್ತಾನದ ಒಂದು ಭಾವಸ್ಪರ್ಶದ ಶ್ರೇಷ್ಠ ವ್ಯಕ್ತಿತ್ವ ಶ್ರೀರಾಮರು. ಶ್ರೀರಾಮ ರಾಜರೂ ಹೌದು, ಋಷಿಯೂ ಹೌದು, ದೈವವೂ ಹೌದು, ದೈವದ ಅವತಾರ. ಹಾಗಾಗಿ ಶ್ರೀರಾಮ ಅರಣ್ಯದಲ್ಲಿ ವಾಸವಾಗಿದ್ದ ಋಷಿಮುನಿಗಳ ಯಜ್ಞ ಸಂರಕ್ಷಕರಾಗಿ, ಅಂದರೆ ಅನೇಕರು ಕಾಡ್ತಾ ಇದ್ರು ಅವತ್ತು, ಅದರ ಸಂರಕ್ಷಕರಾಗಿಯೂ ಋಷಿಗಳನ್ನ ಪೋಷಕರಾಗಿಯೂ ಸ್ವತಃ ರಾಜನಾಗಿ ಪ್ರಜೆಗಳ ಒಂದು ಆಡಳಿತವನ್ನ ಮಾಡಿ ಪ್ರಜಾರಕ್ಷಕರಾಗಿಯೂ, ಹೀಗೆ ಉದಾತ್ತ ಮೌಲ್ಯಗಳಿಂದ ಅವರು ಶೋಭಿತರಾಗಿದ್ದಾರೆ. ನಮ್ಮ ದೇಶದಲ್ಲಿ ಶ್ರೀರಾಮನನ್ನ ಕುರಿತು, ಸೂರ್ಯವಂಶವನ್ನ ಕುರಿತು ರಘುವಂಶ ಅನ್ನುವಂತಹ ಒಂದು ಕಾವ್ಯವನ್ನ ಕಾಳಿದಾಸ ಬರೆದಿದ್ದಾರೆ. ಹಾಗೇನೆ ಒಂದು ಉತ್ತರ ರಾಮಚರಿತೆ ಎಂಬತಕ್ಕಂಥ ಒಂದು ಶ್ರೇಷ್ಠ ಕಾವ್ಯವನ್ನ ಭವಭೂತಿ ಬರೆದಿದ್ದಾರೆ. ಆ ಉತ್ತರ ರಾಮಚರಿತ್ರೆಯಲ್ಲಿ ರಾಮನ ಭವ್ಯ ದಿವ್ಯ ವ್ಯಕ್ತಿತ್ವವನ್ನ ಅದ್ಭುತವಾಗಿ ವರ್ಣನೆ ಮಾಡ್ತಾರೆ ಭವಭೂತಿ. ಜಗತ್ತಿನ ಶ್ರೇಷ್ಠ ಕವಿಗಳಲ್ಲಿ ಕಾಳಿದಾಸ ಹೇಗೋ ಹಾಗೆ ಭವಭೂತಿಯು ಕೂಡ ಒಬ್ಬರು. ಆದ್ದರಿಂದ ಅಂತಹ ಆ ಉತ್ತರ ರಾಮಚರಿತೆ ಮಹಾಕಾವ್ಯ ಕಾವ್ಯ ಏನಿದೆ ಅದರಲ್ಲಿ ಇಡೀ ಆ ಕಾವ್ಯ ಶ್ರೀರಾಮನ ವ್ಯಕ್ತಿತ್ವದ ಅವನ ಉದಾತ್ತತೆಯ ವರ್ಣನೆಗೆ, ಅಂದ್ರೆ ವರ್ಣನೆ ಅಂತಲ್ಲ, ಅದು ಸುಮ್ಮನೆ ಕಲ್ಪನೆ, ಕಾಲ್ಪನಿಕವಲ್ಲ, ಅದು ಅವರು ಇದ್ದಂಥದ್ದನ್ನ ಅಷ್ಟು ಅದ್ಭುತವಾಗಿ ವರ್ಣಿಸಿದ್ದಾರೆ. ಆದ್ದರಿಂದ ಇಂತಹ ರಾಮ ನೋಡಿ, ಒಂದು ದೇಶದ ಆತ್ಮದ ಒಂದು ಗೌರವ ಅನ್ನೋದೇನಿದೆಯಲ್ಲ, ಅದು ಅದಕ್ಕೆ ಬಹಳ ದೊಡ್ಡ ಪೆಟ್ಟು ಬೀಳುವಂತ ಸಂದರ್ಭ ಯಾವಾಗ ಬರ್ತದೆ? ಇಂಥ ಮಹಾಪುರುಷನು ಹುಟ್ಟಿದ ಜಾಗನೇ ಯಾವ ಪರಿಸ್ಥಿತಿ ಬಂತಲ್ಲ ಈ ದೇಶದಲ್ಲಿ. ನಾವು ವಿಚಾರ ಮಾಡಬೇಕು, ಈ ದೇಶದಲ್ಲಿ ಹುಟ್ಟಿದಂತ ನಾವೆಲ್ಲ ಮೂಲ ಮೂಲಿಗರು, ಈ ದೇಶದ ಮೂಲರು ನಾವೆಲ್ಲ. ಇಂಥ ದೇಶದೊಳಗೆ ಅಂತ ಘನ ವ್ಯಕ್ತಿತ್ವದ ಶ್ರೀರಾಮರು ನಮ್ಮ ಪೂರ್ವಜರಿಗೆ ಬಹುದೊಡ್ಡ ಆಡಳಿತಾತ್ಮಕವಾದ ನ್ಯಾಯವನ್ನು ಒದಗಿಸಿಕೊಟ್ಟಂತಹ ಆ ಶ್ರೀರಾಮ ಹುಟ್ಟಿದ ಆ ಜಾಗ ಏನಿತ್ತಲ್ಲ, ಅದಕ್ಕೆ ಸಂಚಕಾರ ಅಂದ್ರೆ ಅದನ್ನು ಇಲ್ಲಾರ್ದಂಗೆ ಮಾಡೋದು ಅನ್ನುವಂಥದ್ದು ಒಂದು ಮಹಾ ದುರಂತ ಇದು. ಆದ್ದರಿಂದ ಇಂತಹ ಒಂದು ಮಹಾ ದುರಂತ ಮತ್ತೆ ನಮ್ಮ ಕಣ್ಣಿಗೆ ಆಗಬಾರ್ದು. ಅದು ಅವರ ಹುಟ್ಟಿದ ಜಾಗವಾಗಿಯೇ ಉಳಿಬೇಕು. ಅಲ್ಲಿ ಬಾಲರಾಮನ ಅಂದ್ರೆ ಅವರ ಜನ್ಮಸ್ಥಳದ ಬಾಲರಾಮನ ಪ್ರತಿಷ್ಠಾಪನೆ ಆಗಬೇಕು ಎಂಬುವ ಮಹಾ ಉದ್ದೇಶ, ನಮ್ಮ ಆತ್ಮ ಸ್ವಾಭಿಮಾನದ ಒಂದು ಪುನರುತ್ಥಾನ ಅನ್ನೋದೇನಾಗ್ತದಲ್ಲ, ಅದನ್ನ ನಾವು ನೋಡಬೇಕು, ಕಾಣಬೇಕು. ಅದರ ಜೊತೆಗೆ ಇಡೀ ನಮ್ಮ ರಾಜಕೀಯ ಸುಭಿಕ್ಷೆ ಅನ್ನೋದನ್ನು ಕೂಡ ಕಾಣಬೇಕು ಅನ್ನುವಂತಹ ಒಂದು ಉದ್ದೇಶವನ್ನ ಇಟ್ಕೊಂಡು ಇವತ್ತದಕ್ಕೆ ಹಲವಾರು ಹೋರಾಟಗಳು ಎಷ್ಟೆಷ್ಟಾಯ್ತು, ಏನು ಎಂತು, ಅದೇ ಒಂದು ದೊಡ್ಡ ಇತಿಹಾಸ.
ನನಗೆ ನನಗೆ ಕಲ್ಯಾಣಕಾರಕವಾದಂತಹ ಅಂಶಗಳು ಜಗತ್ತಲ್ಲೆಲ್ಲ ಸಿಗುತ್ತೆ, ಅದಕ್ಕೆ ನಾನು ಸಂಚಾರಕ್ಕಾಗಿ ಹೋಗ್ತೀನಿ ಅಂತ ಹೊರಟ. ಹೀಗೆ ರಾಮ ಹೊರಟ ಹೊರಟ ಮೇಲೆ ಚಿತ್ರಕೂಟಕ್ಕೆ ಬಂದ. ಬರಬೇಕಾದ್ರೆ ದಾರಿಲಿ ಬಹಳ ದೊಡ್ಡ ಹೆಸರು, ದೊಡ್ಡ ಮನೆತನಕ್ಕೆ ಸೇರಿದಂತ ರಾಜನ ಮಗ ಇವನು. ಸಾಕಷ್ಟು ಜನ ಕರೀತಾರೆ ಬಾಲ ಅಂತ, ನಮಗೂ ಕರೀತಾರೆ ಬಹಳ ಸರಿ. ನಾವು ಜಗಳ ಮಾಡಿ ಹೊರಗೆ ಬಂದ್ರೆ ಯಾರ ಕರೆದು ಎಲ್ಲಿ ಹೊಂಟಿ ತಮ್ಮ ಬಾಯಲ್ಲಿ ಕುಂದ್ರು ಅಂತ ಕರೆದ್ರೆ ಸಂತೋಷ ಆಗತ್ತೆ. ಯಾರ ಕರೆದ್ರಲ್ಲ, ಕರೆದವರು ಸೇರಿ ನಮ್ಮ ಅಪ್ಪನ ಬೈದ್ರೆ ಇನ್ನೂ ಸಂತೋಷ ಆಗತ್ತೆ. ನನ್ನ ಪರವಾಗಿ ಒಬ್ಬರು ನಮ್ಮ.